ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ವತಿಯಿಂದ ಸಾರ್ವಜನಿಕ ಕುಂದುಕೊರತೆ ಸಭೆ. ಕೊಳ್ಳೇಗಾಲ ಪಟ್ಟಣದ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ನೂತನ ಕಚೇರಿಯಲ್ಲಿ ಸಾರ್ವಜನಿಕ ಕುಂದುಕೊರತೆ ಸಭೆಯನ್ನ ನಡೆಸಲಾಯಿತು. ಜೆಸ್ಕಾಂ ಚಾಮರಾಜನಗರ ಜಿಲ್ಲಾ ವಿಭಾಗ ಅಧೀಕ್ಷಕ ಇಂಜಿನಿಯರ್ ಸೋಮಶೇಖರ ಹಾಗೂ ಕೊಳ್ಳೇಗಾಲ ಘಟಕದ ಸಹಾಯಕ ಇಂಜಿನಿಯರ್ ರಾಜು, ಪ್ರಭಾರ ಸಹಾಯಕ ಇಂಜಿನಿಯರ್ ಲಿಂಗರಾಜು ಅವರು ಪಾಲ್ಗೊಂಡಿದ್ದು, ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ಸಾರ್ವಜನಿಕರು ತಮ್ಮ ಗ್ರಾಮಗಳಲ್ಲಿರುವ ವಿದ್ಯುತ್ ಸಮಸ್ಯೆಗಳ ಬಗ್ಗೆ ಹಾಗೂ ಗ್ರಾಮದ ರಸ್ತೆಗಳಲ್ಲಿ ಅವೈಜ್ಞಾನಿಕವಾಗಿ ಅಳವಡಿಸಿರುವ ವಿದ್ಯುತ್ ಕಂಬಗಳನ್ನು ತೆರವುಗೊಳಿಸುವಂತೆ ಹಾಗೂ ಅಧಿಕ ದರದ ವಿದ್ಯುತ್ ಬಿಲ್ಗಳ ಬಗ್ಗೆ ಗಮನ ಹರಿಸುವಂತೆ, ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಕೃಷಿಯನ್ನ ಅವಲಂಬಿಸಿರುವ ರೈತರು ವಿದ್ಯುತ್ ವ್ಯತ್ಯಯದಿಂದ ಸಂಕಷ್ಟಕ್ಕೆ ಸಿಲುಕಿರುವುದರಿಂದ ಆದಷ್ಟು ಕೃಷಿ ಅನುಕೂಲವಾಗುವಂತೆ ವಿದ್ಯುತ್ ಪೂರೈಕೆ ಮಾಡಿಕೊಡುವಂತೆ ಕೋರಿ ಸಮಸ್ಯೆಗಳನ್ನು ಅಧಿಕಾರಿಗಳ ಮುಂದಿಟ್ಟರು. ತಾಲೂಕಿನ ಸುತ್ತೇಗಾಲ ಗ್ರಾಮದ ಶಶಿಕುಮಾರ್ ಅವರ 286 ಸರ್ವೆ ನಂಬರ್ ಜಮೀನಿಗೆ ಟ್ರಾನ್ಸ್ಫಾರ್ಮರ್ ಅಳವಡಿಸಿಕೆ ಮಾಡಲು ಜೆಇ ಮಹೇಶ್ ಅವರಿಗೆ ನಿರಾಕರಿಸಿರುವ ಹಾಗೂ ಟ್ರಾನ್ಸ್ಫಾರ್ಮರ್ ಅಳವಡಿಸಿಕೊಡಲು ಕೇಳಿದರೆ ಬೇಜವಾಬ್ದಾರಿಯಾಗಿ ಉಡಾಫೆ ಮಾತನಾಡಿರುವ ರೈತ ಶಶಿಕುಮಾರ್ ಅವರ ಸಭೆಯಲ್ಲಿ ಹಿರಿಯ ಅಧಿಕಾರಿಗಳ ಮುಂದೆ ಪ್ರಸ್ತಾಪಿಸಿದರು. ಹಾಗೂ ಜಾಗೇರಿ ಅರಣ್ಯ ವ್ಯಾಪ್ತಿಯ ಸರ್ವೆ ನಂಬರ್ 174 ಜಮೀನಿಗೆ ಅಕ್ರಮ ವಿದ್ಯುತ್ ಪೂರೈಕೆ ಬಗ್ಗೆ ಶಶಿಕುಮಾರ್ ಅವರು ಮಾಹಿತಿಯನ್ನ ಕೇಳಿ ಮನವಿಯನ್ನ ಸಲ್ಲಿಸಿದರು. ಸಂಬಂಧಪಟ್ಟ ಅಧಿಕಾರಿ ಮಾಹಿತಿ ನೀಡದೆ ಉಡಾಫೆ ಮಾತನಾಡುವ ಬಗ್ಗೆ ಸಭೆಯಲ್ಲಿ ತಿಳಿಸಿದರು. ನಂತರ ಚಾಮರಾಜನಗರ ಜಿಲ್ಲೆ ಅಧೀಕ್ಷಕ ಸೋಮಶೇಖರ ಅವರು ಮಾತನಾಡಿ, ಸಾರ್ವಜನಿಕ ಕುಂದುಕೊರತೆ ಸರ್ವೆಯಲ್ಲಿ 21ಕ್ಕೂ ಹೆಚ್ಚು ಸಮಸ್ಯೆಗಳ ದೂರುಗಳು ಬಂದಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ವಿದ್ಯುತ್ ಬಿಲ್ ದರ ಹೆಚ್ಚು ಬರುತ್ತಿರುವ ಬಗ್ಗೆ ದೂರು ಬಂದಿದೆ. ಆದ್ದರಿಂದ ಈ ಸಮಸ್ಯೆ ಬಗ್ಗೆ ಗಮನ ಹರಿಸಿ ತಾಂತ್ರಿಕ ಲೋಪದಿಂದ ಈ ಸಮಸ್ಯೆ ಉಂಟಾಗುತ್ತಿರಬಹುದು. ಆದ್ದರಿಂದ ಈ ಸಮಸ್ಯೆ ಬಗ್ಗೆ ಗಮನ ಹರಿಸಿ ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಲಾಗಿದೆ. ಹಾಗೂ ಜಾಗೇರಿ ಗ್ರಾಮದ ಅರಣ್ಯ ಸಮೀಪದ ಜಮೀನಿನಲ್ಲಿ ಗೃಹ ಬಳಕೆಗೆ ವಿದ್ಯುತ್ ಪೂರೈಕೆ ಮಾಡಲಾಗಿದೆ. ಅರಣ್ಯ ಸಮೀಪದ 174 ಜಮೀನು ಕೋರ್ಟಿನಲ್ಲಿ ಇರುವುದರಿಂದ ಮೂಲಭೂತ ಸೌಕರ್ಯ ಒದಗಿಸುವ ಹಿನ್ನೆಲೆ ವಿದ್ಯುತ್ ಪೂರೈಕೆ ಮಾಡಲಾಗಿದೆ ಮತ್ತು ಉಳಿದಂತೆ ಗ್ರಾಮೀಣ ಭಾಗದ ರಸ್ತೆಗಳಲ್ಲಿರುವ ವಿದ್ಯುತ್ ಕಂಬಗಳನ್ನು ತೆರವುಗೊಳಿಸಲು ಕೋರಲಾಗಿದೆ. ಇದರ ಬಗ್ಗೆ ಕ್ರಮ ವಹಿಸುವಂತೆ ಸೂಚಿಸಲಾಗಿದೆ ಮತ್ತು ರೈತರಿಗೆ ಕೃಷಿ ಚಟುವಟಿಕೆಗಳಿಗೆ ವಿದ್ಯುತ್ ಸಮಸ್ಯೆ ಹೆಚ್ಚಿರುವುದರಿಂದ ಕೃಷಿಗೆ ಅಗತ್ಯವಾದ ವಿದ್ಯುತ್ ಪೂರೈಕೆ ಮಾಡಲು ಅಗತ್ಯ ಕ್ರಮ ವಹಿಸಲಾಗುವುದು ಎಂದರು. ಏನೇನು ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ದೂರನ್ನ ಬಂದಿವೆಯೋ ಅವುಗಳನ್ನು ಆದಷ್ಟು ಬೇಗ ಬಗೆಹರಿಸಿಕೊಡಲಾಗುವುದು ಎಂದರು. ವರದಿಗಾರ ಜಿ ಸ್ಯಾಮ್ಯುಲ್, ಚಾಮರಾಜನಗರ.
ಸರ್ಕಾರದ ನಿರ್ದೇಶನದ ಪ್ರಕಾರ ಸೆಪ್ಟೆಂಬರ್ 2023ರ ನಂತರ ರೈತರು ಯಾರು ಕೃಷಿ ಪಂಪ್ ಸೆಟ್ಗಳನ್ನ, ಕೃಷಿ ಬಾವಿಗಳನ್ನ ಕೊರೆಸ್ತಾರೆ, ಅವುಗಳನ್ನ ಈಗಿರೋ ಕಾನೂನು ಪ್ರಕಾರ ಸ್ವಯಂ ನಿರ್ವಹಣಾ ಯೋಜನೆಯಡಿ ಮಾಡ್ಕೊಳ್ಬೇಕು ಅನ್ನೋದಿದೆ. ಅದ್ರ ಬಗ್ಗೆ ಮತ್ತೊಂದು ಸ್ವಲ್ಪ ಕ್ಲಾರಿಫಿಕೇಶನ್ನ ನಾವು ಇಂಧನ ಇಲಾಖೆಗೆ ಬರೆದಿದ್ದೇವೆ. ಅದು ಬಂದ ನಂತರ ಅದು ಆ ಥರ ಬಂದಿದೆಯಾ?
ಸರ್, ಅದು LRF 174 ಇಲ್ಲ ಸರ್, LRF 174 support 2012ರಲ್ಲಿ ಅಲ್ಲಿ ಏನು ಕೊಡಬೇಡಿ ಅಂತ ಹೇಳಿದ್ರು ಸರ್. ನಾವು ಸಂಬಂಧಪಟ್ಟಾಗೇನೆ ಅವ್ರಿಗೆ ಲೆಟರ್ ಬರೆದು AC ಅವ್ರಿಗೆ ಅಂತ ಹೇಳಿದಾರೆ ಸರ್. ಅಷ್ಟೇ ನಾವು ಟಿಲ್ಟಲ್ಲಿ.
ಇದು ಮೂಲಭೂತ ಸೌಕರ್ಯ ಆದ್ರೂ ವಿದ್ಯುತ್ ಸಂಪರ್ಕ ಈ ವಿಚಾರದಲ್ಲಿ ಕಂದಾಯ ಇದರಲ್ಲಿ ನಮಗೆ ಸ್ಪಷ್ಟವಾದ ನಿರ್ದೇಶನ ಬರೋ ತನಕ ಯಥಾಸ್ಥಿತಿ ಕಾಪಾಡ್ಕೊಂಡು ಹೋಗ್ತೀವಿ.
ಅಲ್ಲಿ ಕರೆಂಟ್ ಬಿಲ್ ಎಲ್ಲನೂ ಇದು ರಿಕ್ವೈರ್ ಮಾಡ್ತೀರಲ್ಲ, ಅದನ್ನ ಯಾವ ರೀತಿ ಇದು ಮಾಡ್ಕೊತೀರ ಸರ್? ಯಾವ ರೀತಿ ಬಳಸ್ಕೊತೀರಾ? ಅದನ್ನ ಸಪ್ರೇಟಾಗಿ ಇಡ್ತೀರಾ?
ಇಲ್ಲ ಇಲ್ಲ, ಅದು ನಮ್ಮ ಇದಕ್ಕೆ ಹೋಗುತ್ತೆ ಒಟ್ಟು.
ಈಗ 174 ಜಾಗರಿ ಅದು ಕೋರ್ಟಲ್ಲಿದೆ.
ಹಾಂ.
ಅದು ಆ ಕೋರ್ಟಲ್ಲಿರೋ ಒಂದು ಜಮೀನುಗಳಿಗೆ ನೀವು ವಿದ್ಯುತ್
ಅದೇ ಈಗ ಹೇಳಿದ್ದು ಒಂದು ಅದೇನು
ಸರ್, ಮೇಲಿದ್ದಾರೆ ಸರ್.
ಪೂರೈಕೆ ಮಾಡಿಕೊಟ್ಟಿದ್ದೀರ, ಇದು ಅಕ್ರಮ ಅಂತ ಅನ್ನಿಸ್ತಾ ಇಲ್ವಾ?
ಡೈರೆಕ್ಷನ್ ಬಂದಿದೆಯಾ ಅಂತಾರಲ್ಲ, ಅಲ್ಲ ನೋಡಿ ಇಲ್ಲಿ ಏನಾಗುತ್ತೆ, ಮೂಲಭೂತ ಸೌಕರ್ಯ ಅಂತ ಒಂದು ಬರುತ್ತೆ.
ಹಲೋ ಸರ್, ಸಾಹೇಬ್ರು ಮೇಲಿದ್ದಾರೆ ಸರ್, ಚೇಂಬರ್ಲಿದ್ದಾರೆ
ಕರೆಂಟಿಂದು, ಕರೆಂಟು ಮತ್ತೆ ನೀರು, ಇವು ಒಂದು ಮನೆ ಕಟ್ಟಕ್ಕೆ ಬಿಟ್ಟ ಮೇಲೆ
ಹಾಂ.
ಮಾತಾಡ್ತೇನೆ ಸರ್. ಸರ್, ಪೇಪರ್ನವರಿದ್ದಾರೆ ಸರ್, ಬರ್ತಾರೆ.
ಅದು ಮೂಲಭೂತ ಸೌಕರ್ಯ ಅಂತ ಬರುತ್ತೆ. ಮನೆ
ಅದು ಮುಗಿದ ಮೇಲೆ ಕೇಳ್ಬಿಟ್ಟು ಮಾತಾಡ್ತೇನೆ.
ಕಟ್ಟಕ್ಕೆ ಬಿಡ್ತೀವಲ್ಲ, ಅಲ್ಲಿ ವೈಲೇಟ್ ಆದಂಗೆ ಅದು.